ಮಾಡ್ಕೊಡ್ಬೇಕು. ನಾನು ನಾನು ಡಿಲೇ ಮಾಡ್ತಿದ್ದೀನಿ, ಮಾಡ್ಕೊಟ್ಟಿಲ್ಲ.
ಕುತ್ಕೊಳ್ಳಿ, ಮೀಟಿಂಗ್ ಮುಗಿಲಿ, ಮೀಟಿಂಗ್ ಮುಗಿಲಿ, ಕುತ್ಕೊಳ್ಳಿ.
ಇವಾಗ ಅರ್ಜಿಗಳು ಕಾಲ್ಫರ್ ಮಾಡಿದ್ದಾರೆ ತಮ್ಮ.
ರೇ, ಅರ್ಜಿಗಳು ಹಾಕಕ್ಕೆ ನಾವೇನ್ ಕಾರ್ಯಕರ್ತರ?
ಅಲ್ಲ ಸರ್, ಇದೆ ಕಮಿಟಿ.
ಹಾ, ಕಮಿಟಿ ನನ್ ಕಳ್ಸೋ ಲೆಟರ್ ಕಮಿಟಿ ಮಾಡ್ಕೊಡಿ ಅಂತ. ನೀವು ಏಕಾಏಕಿ ನಿಮ್ ಇಷ್ಟ.
ಸರ್, ಅದು ಆರಾದ್ಮೇಲೆ ಆರು ಆರಾದ್ಮೇಲೆ
ಈಗ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಆಯ್ತು ಆಯ್ತು, ಹಂಗೆ ಮಾಡ್ಕೊಳ್ಳೋದು.
ಇಲ್ಲ ಸರ್, ಆರಾದ್ಮೇಲೆ
ಇನ್ಯಾವುದಕ್ಕೂ ನನ್ನ ಹತ್ರ ಬರಬೇಡಿ, ಯಾವ್ದಕ್ಕೂ ನನ್ನ ಹತ್ರ ಬರಬೇಡಿ ಇನ್ಮೇಲೆ. ಆಯ್ತು, ನಿಮ್ ಇಷ್ಟ ಬಂದ ಯಾರು ದುಡ್ಡು ಇದೆಯೋ ಅವ್ರು ಹಿಡ್ಕೊಂಡ್ ಮಾಡ್ಕೊಂಡು ಹೋಗಿ ನೋಡೋಣ. ಬಡಬಗ್ರು ಸಾಯ್ತೀವಿ. ನಿಮ್ ದುಡ್ಡು ಮಾತ್ರ ದೇವ್ರಾ? ನಮ್ಮ ಬಡವ್ರಿಲ್ಲ ದೇವ್ರ ಹಂಗಾರೆ? ಆಯ್ತು, ಶಾಸಕರ ಬರಲ್ಲ ಹೋದ್ರೆ ಆಯ್ತು, ಮಾಡ್ಕೊಳ್ಳೋದು ನೀವು. ಇನ್ನ ಕಮಿಟಿ ನನ್ನ ಹೆಸರು ಹಾಕ್ಬೇಡ್ರಿ, ಇದು ಇನ್ವಿಟೇಷನ್ ಹೆಸರು
ಯಾವ ಯಾವ ಯಾವ
ಇನ್ವಿಟೇಷನ್ ಮಾಡ್ತೀನಿ.
ಬೇಡ, ಇನ್ಮೇಲೆ ಹಾಕಕ್ ಹೋಗ್ಬೇಡ್ರಿ ಹೆಸರು ಎಲ್ಲ ಹಾಕೋದು.
ಇಲ್ಲ ಇಲ್ಲ, ಸರ್ ಸರ್ ನಾನು ಬಂದು ಫೋನ್ ಮಾಡ್ತೀನಿ.
ಶಾಸಕರ ಹೆಸರೆಲ್ಲೂ ಇದು ಮಾಡ್ಕೊಳಕ್ ಹೋಗ್ಬೇಡಿ. ಆಯ್ತು, ದುಡ್ಡು ಹಿಡ್ಕೊಂಡು ಆಯ್ತು ಮಾಡ್ಕೊಳ್ಳಿ.
ಈಗ ಕಳಿಸಿ, ಕಳಿಸ್ತೀನಿ, ಕಳಿಸ್ತೀನಿ. ಈಗ ಗಂಗಾಪುರ ಕಳಿಸ್ತೀನಿ, ನಾಳೆ.
ನಿಮ್ಗೇನ್ ಒಂದು ಒಬ್ಬರನ್ನ ಕರಿಬೇಕು, ಒಬ್ರು ಮಾತಾಡ್ಬೇಕು, ಕೇಳ್ಬೇಕು ಅನ್ನೋ ಔದಾರ್ಯ ನಿಮ್ಗೆ ಇಲ್ಲದೆ ಇದ್ರೆ, ನಿಮ್ ಇಷ್ಟ ಬಂದಂಗ ಆಡ್ತಿದ್ರೆ ನನಗೆ ಇಷ್ಟ ಬಂದಂಗ ಆಡ್ತೀನಿ ಅವ್ರಿಗೆ.
ಇಲ್ಲ ಇಲ್ಲ,
ನಾನು ಇನ್ನೂ ಗೇಮ್ ಸ್ಟಾರ್ಟ್ ಮಾಡಿಲ್ಲ, ಗೇಮ್ ಸ್ಟಾರ್ಟ್ ಮಾಡಿಲ್ಲ ಅವ್ರಿಗೆ.
ನಮ್ಮ ಸಾಹೇಬ್
ಮಾತಾಡ್ತೀನಿ ಮಾತಾಡ್ತಾ ಇದ್ದೀನಿ.
ಅದೇ ನಿಮ್ ಸಾಹೇಬ್ರು ನೀವು ಮಾಡ್ಕೊಂಡು ಹೋಗ್ರಿ, ನನಗೇನ್ ಹೇಳ್ತೀರಿ?
ಐದು ನಿಮಿಷ ಮೀಟಿಂಗ್ ಮುಗಿದ ತಕ್ಷಣ ಬಂದು ಮಾತಾಡ್ತೇನೆ.
ಏ, ನಮ್ಗೇನು ಹೇಳ್ತೀರಲ್ಲ ಹಂಗಾರೆ?
ಕಮಿಟಿ ಕಮಿಟಿ
ಕಮಿಟಿ
ಕಮಿಟಿ ನನಗೆ ಮಾಡ್ಬೇಕಂತ ಒಂದ್ ತಿಂಗಳಿಂದ ಬಂತು.
ಈಗ
ನಾನು ಒಳ್ಳೆಯವ್ರ ಮಾಡೋಣ ಅಂತ ವೇಟ್ ಮಾಡ್ತಿದ್ದೀನಿ. ಯಾರು ಇಲ್ವಂತ ಅಧ್ಯಕ್ಷ ತಂಗಿದಾರಲ್ಲ, ಇಟ್ಕೊಂಡು ನಿಮ್ ಇಷ್ಟ ಬಂದಂಗ ಮಾಡ್ಕೋ, ನನಗೂ ಗೊತ್ತೇನ್ ಮಾಡ್ಬೇಕಂತ. ಮಾಡ್ಕೊಡ್ಬೇಕು. ನಾನು ನಾನು ಡಿಲೇ ಮಾಡ್ತಿದ್ದೀನಿ, ಮಾಡ್ಕೊಟ್ಟಿಲ್ಲ.
ಕುತ್ಕೊಳ್ಳಿ, ಮೀಟಿಂಗ್ ಮುಗಿಲಿ, ಮೀಟಿಂಗ್ ಮುಗಿಲಿ, ಕುತ್ಕೊಳ್ಳಿ.
ಇವಾಗ ಅರ್ಜಿಗಳು ಕಾಲ್ಫರ್ ಮಾಡಿದ್ದಾರೆ ತಮ್ಮ.
ರೇ, ಅರ್ಜಿಗಳು ಹಾಕಕ್ಕೆ ನಾವೇನ್ ಕಾರ್ಯಕರ್ತರ?
ಅಲ್ಲ ಸರ್, ಇದೆ ಕಮಿಟಿ.
ಹಾ, ಕಮಿಟಿ ನನ್ ಕಳ್ಸೋ ಲೆಟರ್ ಕಮಿಟಿ ಮಾಡ್ಕೊಡಿ ಅಂತ. ನೀವು ಏಕಾಏಕಿ ನಿಮ್ ಇಷ್ಟ.
ಸರ್, ಅದು ಆರಾದ್ಮೇಲೆ ಆರು ಆರಾದ್ಮೇಲೆ
ಈಗ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಆಯ್ತು ಆಯ್ತು, ಹಂಗೆ ಮಾಡ್ಕೊಳ್ಳೋದು.
ಇಲ್ಲ ಸರ್, ಆರಾದ್ಮೇಲೆ
ಇನ್ಯಾವುದಕ್ಕೂ ನನ್ನ ಹತ್ರ ಬರಬೇಡಿ, ಯಾವ್ದಕ್ಕೂ ನನ್ನ ಹತ್ರ ಬರಬೇಡಿ ಇನ್ಮೇಲೆ. ಆಯ್ತು, ನಿಮ್ ಇಷ್ಟ ಬಂದ ಯಾರು ದುಡ್ಡು ಇದೆಯೋ ಅವ್ರು ಹಿಡ್ಕೊಂಡ್ ಮಾಡ್ಕೊಂಡು ಹೋಗಿ ನೋಡೋಣ. ಬಡಬಗ್ರು ಸಾಯ್ತೀವಿ. ನಿಮ್ ದುಡ್ಡು ಮಾತ್ರ ದೇವ್ರಾ? ನಮ್ಮ ಬಡವ್ರಿಲ್ಲ ದೇವ್ರ ಹಂಗಾರೆ? ಆಯ್ತು, ಶಾಸಕರ ಬರಲ್ಲ ಹೋದ್ರೆ ಆಯ್ತು, ಮಾಡ್ಕೊಳ್ಳೋದು ನೀವು. ಇನ್ನ ಕಮಿಟಿ ನನ್ನ ಹೆಸರು ಹಾಕ್ಬೇಡ್ರಿ, ಇದು ಇನ್ವಿಟೇಷನ್ ಹೆಸರು
ಯಾವ ಯಾವ ಯಾವ
ಇನ್ವಿಟೇಷನ್ ಮಾಡ್ತೀನಿ.
ಬೇಡ, ಇನ್ಮೇಲೆ ಹಾಕಕ್ ಹೋಗ್ಬೇಡ್ರಿ ಹೆಸರು ಎಲ್ಲ ಹಾಕೋದು.
ಇಲ್ಲ ಇಲ್ಲ, ಸರ್ ಸರ್ ನಾನು ಬಂದು ಫೋನ್ ಮಾಡ್ತೀನಿ.
ಶಾಸಕರ ಹೆಸರೆಲ್ಲೂ ಇದು ಮಾಡ್ಕೊಳಕ್ ಹೋಗ್ಬೇಡಿ. ಆಯ್ತು, ದುಡ್ಡು ಹಿಡ್ಕೊಂಡು ಆಯ್ತು ಮಾಡ್ಕೊಳ್ಳಿ.
ಈಗ ಕಳಿಸಿ, ಕಳಿಸ್ತೀನಿ, ಕಳಿಸ್ತೀನಿ. ಈಗ ಗಂಗಾಪುರ ಕಳಿಸ್ತೀನಿ, ನಾಳೆ.
ನಿಮ್ಗೇನ್ ಒಂದು ಒಬ್ಬರನ್ನ ಕರಿಬೇಕು, ಒಬ್ರು ಮಾತಾಡ್ಬೇಕು, ಕೇಳ್ಬೇಕು ಅನ್ನೋ ಔದಾರ್ಯ ನಿಮ್ಗೆ ಇಲ್ಲದೆ ಇದ್ರೆ, ನಿಮ್ ಇಷ್ಟ ಬಂದಂಗ ಆಡ್ತಿದ್ರೆ ನನಗೆ ಇಷ್ಟ ಬಂದಂಗ ಆಡ್ತೀನಿ ಅವ್ರಿಗೆ.
ಇಲ್ಲ ಇಲ್ಲ,
ನಾನು ಇನ್ನೂ ಗೇಮ್ ಸ್ಟಾರ್ಟ್ ಮಾಡಿಲ್ಲ, ಗೇಮ್ ಸ್ಟಾರ್ಟ್ ಮಾಡಿಲ್ಲ ಅವ್ರಿಗೆ.
ನಮ್ಮ ಸಾಹೇಬ್
ಮಾತಾಡ್ತೀನಿ ಮಾತಾಡ್ತಾ ಇದ್ದೀನಿ.
ಅದೇ ನಿಮ್ ಸಾಹೇಬ್ರು ನೀವು ಮಾಡ್ಕೊಂಡು ಹೋಗ್ರಿ, ನನಗೇನ್ ಹೇಳ್ತೀರಿ?
ಐದು ನಿಮಿಷ ಮೀಟಿಂಗ್ ಮುಗಿದ ತಕ್ಷಣ ಬಂದು ಮಾತಾಡ್ತೇನೆ.
ಏ, ನಮ್ಗೇನು ಹೇಳ್ತೀರಲ್ಲ ಹಂಗಾರೆ?
ಕಮಿಟಿ ಕಮಿಟಿ
ಕಮಿಟಿ.
ಕಮಿಟಿ ನನಗೆ ಮಾಡ್ಬೇಕಂತ ಒಂದ್ ತಿಂಗಳಿಂದ ಬಂತು.
ಈಗ.
ನಾನು ಒಳ್ಳೆಯವ್ರ ಮಾಡೋಣ ಅಂತ ವೇಟ್ ಮಾಡ್ತಿದ್ದೀನಿ. ಯಾರು ಇಲ್ವಂತ ಅಧ್ಯಕ್ಷ ತಂಗಿದಾರಲ್ಲ, ಇಟ್ಕೊಂಡು ನಿಮ್ ಇಷ್ಟ ಬಂದಂಗ ಮಾಡ್ಕೋ, ನನಗೂ ಗೊತ್ತೇನ್ ಮಾಡ್ಬೇಕಂತ.